ಹಾಯ್ ಎವ್ರಿ ಒನ್, ನಾನು ಒಂತೆ ಪುತ್ತೂರು ಪೋವೊಂದುಲ್ಲೆ ಮರ್ರೆ. ಪುತ್ತೂರುದ ಮುತ್ತು, ಪರ್ಲ್ ಸಿಟಿ. ಅವಲೊಂಜಿ ಮದಿಮೆ ಉಂಡು. ಅಂಚ ನಂದು ಅಣ್ಣಂದು ಮನೆ ಒಕ್ಲು ಬಿಟ್ಟು ಆ ಕಡೆ ಹೊರಟಿದ್ದೀನಿ. ಅಣ್ಣನ ಮನೆ ಒಕ್ಲಿಗೆ ಹೋದೆ, ಬೆಳಿಗ್ಗೆ ಹೋಗಿ ತಿಂಡಿ ಎಲ್ಲ ತಿಂದು ಈಗ ಪುತ್ತೂರು ಕಡೆ ಹೊರಟೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆ್ಯಂಡ್ ನೈಟ್ ಫುಲ್ಲು ಕ್ರಿಕೆಟ್ ಆಡಿದ್ದು ಮೂರು ನಾಲ್ಕು ಗಂಟೆ ತನಕ ಬೆಳಗಿನ ಮುಂಚೆ. ಹಂಗಾಗಿ ಫುಲ್ಲು ಸುಸ್ತು, ಬಟ್ ಸ್ಟಿಲ್ ಹೋಗಲೇಬೇಕು ಅಂತೇಳಿ ಹೊರಟೋಗಿದ್ದು. ನೆಕ್ಸ್ಟು ಚಾರ್ಮಾಡಿ ಘಾಟೆಲ್ಲ ಇಳಿದು ಕೆಳಗೆ ಹೋಗೋಷ್ಟೊತ್ತಿಗೆ ಲೈಟಾಗಿ ಮಳೆ ಬರ್ತಿತ್ತು ಉಜಿರೆ ಸೈಡು, ಚೆನ್ನಾಗಿತ್ತು. ಮತ್ತು ಪುತ್ತೂರಿಗೆ ಹೋಗ್ಬೇಕಂದ್ರೆ ನಾನು ಆ್ಯಕ್ಚುಲಿ ಬೆಳಲ್ ಕ್ರಾಸ್ ಮೇಲೆ ಹೋಗ್ತೀನಿ, ಸೀದಾ ಉಪ್ಪಿನಂಗಡಿ ಹೋಗುತ್ತೆ. ಆ ರೂಟ್ ಚೆನ್ನಾಗಿದೆ, ಸಿಂಗಲ್ ರೋಡು, ಟ್ರಾಫಿಕ್ ಇರಲ್ಲ, ಕಿಲೋಮೀಟ್ರ್ ಉಳಿಯುತ್ತೆ. ಈ ಸೀನ್ ನೋಡಿದ್ರೆ ನನ್ನ ಕಾಲೇಜ್ ಡೇಸ್ ನೆನಪು ಬರುತ್ತೆ. ಕಾಲೇಜ್ ಇದ್ದಾಗ ಇಲ್ಲೆಲ್ಲ ಹೋಗ್ತಾಯಿದ್ವಿ. ಆ್ಯಂಡ್ ಕಲ್ಯಾಣ ಮಂಟಪಕ್ಕೆ ಹೋದ್ವಿ, ಹುಡುಗ ಹುಡುಗಿಗೆಲ್ಲ ವಿಶ್ ಮಾಡಿ ನೆಕ್ಸ್ಟು ಪುನಃ ಬಂದ್ವಿ. ಮದುವೆ ಊಟ ತಿಂದು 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 ಯಪ್ಪ, ಬಟ್ಟು ಆ ಟೈಮಲ್ಲಿ ಊಟ ಮಾಡಲೇಬೇಕು, ಹೊಟ್ಟೆ ಹಸಿತಿತ್ತು, ಊಟ ಮಾಡಿದ್ವಿ. ನೆಕ್ಸ್ಟ್ ಅಲ್ಲಿಂದ ಊಟ ಎಲ್ಲ ಮಾಡಿಕೊಂಡು ಸೀದಾ ಹೊರಟ್ವಿ. ಆ್ಯಂಡ್ ಅಗೇನ್ ಚಾರ್ಮಾಡಿ ಘಾಟು ನೈಟು ಸಿಕ್ಕಾಪಟ್ಟೆ ಟ್ರಾಫಿಕಪ್ಪ. ಅದು ಸಂಡೇ ಆಗಿತ್ತು, ಎಲ್ಲ ರಿಟರ್ನ್ ಹೋಗೋರು. ಮನೆಗೆ ಹೋಗಿ ಒಂದು ಸಲ ಹಾಸಿಗೆ ಮೇಲೆ ಬಿದ್ದರೆ ಸಾಕಂತಾಗಿತ್ತು. ಸೊ ಅದು ಹೆಂಗೋ ಡ್ರೈವಿಂಗ್ ಮಾಡ್ಕೊಂಡು ಮನೆ ರೀಚ್ ಆದೆ. Thank you, next ಇಯರಲ್ಲಿ ಸಿಗೋಣ, ಬಾಯ್. ಚೂರು ಫಾಲೋ ಸಪೋರ್ಟ್ ಎಲ್ಲ ಮಾಡಿ ಅಣ್ಣ.